ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಇವತ್ತು ಏಪ್ರಿಲ್ 10th. So daily ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಬೆಳಿಗ್ಗೆನೆ, ಬೆಳಗ್ಗೆನೆ. <laughs> ಸೊ ಇವಾಗ ಒಂದು ರೌಂಡ್ ಎಲ್ಲ ಕೆಲಸ ಆಯಿತು, ಮನೆ ಫುಲ್ ಕ್ಲೀನ್ ಆಯಿತು, ಪೂಜೆ ಆಯಿತು, ಫ್ರೆಶ್ ಅಪ್ ಆಯಿತು ಆ್ಯಂಡ್ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಹಿಂದಿನ ದಿನ, ಅಂದರೆ ನೈಟ್ ಅನ್ನ ಸ್ವಲ್ಪ ಜಾಸ್ತಿ ಉಳಿದಿದ್ದರಿಂದ ಕ್ಯಾಪ್ಸಿಕಮ್ ರೈಸ್ ಅಲಿಯಾಸ್ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿದ್ದೀನಿ. ಈ ರೆಸಿಪಿ ಯಾವ ಥರ ಮಾಡೋದು ಅಂತ ನನ್ನ ಯೂಟ್ಯೂಬ್ ಶಾರ್ಟ್ಸ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ನಿಮಗೆ ಆ ರೆಸಿಪಿ ಯಾವ ಥರ ಮಾಡೋದು ಅಂತ ಬೇಕಿದ್ದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಶಾರ್ಟ್ಸ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಿ ಕಲ್ತ್ಕೊಳ್ಳಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬೇಕಾದರೆ ನಮ್ಮ ಐಶನ್ ಕೇಳಿ. ಬ್ರೇಕ್ಫಾಸ್ಟ್ ಚೆನ್ನಾಗಿದೆಯಾ? ಹಾಂ, ಚೆನ್ನಾಗಿದೆಯಾ ಬ್ರೇಕ್ಫಾಸ್ಟು? ಹ್ಞೂ, ಜೋರು ಹೇಳು. ಇನ್ನೂ ಜೋರು ಹೇಳು. ಸೂಪರ್ ಅನು.
ನೀನೇ ಸೂಪರ್.
ನೀನೇ ಸೂಪರಾ? ಅವಳು ನೀನು ವೀಡಿಯೋ ಮಾಡ್ತಾ ಇದೀಯಾ? ಹ್ಞೂ, 9 ಗಂಟೆಗೆ ಎದ್ದಿದ್ದಾಳೆ. ಸೊ ಅವಳು ಬ್ರೇಕ್ಫಾಸ್ಟ್ ಮಾಡಲಿ, ನಾನು ಇನ್ನೊಂದು 5 ನಿಮಿಷ ಬಿಟ್ಟು ಬ್ರೇಕ್ಫಾಸ್ಟ್ನ ಮಾಡ್ತೀನಿ. ನೋಡಿ, ಎಷ್ಟು ಸಕ್ಕದಾಗಿ ಕಾಣಿಸ್ತಾ ಇದೆ. ಹಿಂದಿನ ದಿನ ಅನ್ನ ಎಲ್ಲ ಉಳಿದ್ರೆ ಸುಮ್ಮನೆ ಮಾಮೂಲಿ ಚಿತ್ರಾನ್ನ ಮಾಡೋಕ್ಕಿಂತ ಏನಾದರೂ ಡಿಫ್ರೆಂಟ್ ರೆಸಿಪೀಸ್ನ ಮಾಡ್ಬೋದು. ಪ್ರಾಬ್ಲಮ್ ಏನು?
ಬೇಡ.
ಯಾವುದು?
ಇದು.
ಯಾವ್ದಿದಾ? ಯಾಕೆ?
ನಂಗೆ ತಿನ್ನಕ್ ಬೇಡ.
ಯಾಕೆ?
ನಂಗೆ ಸೈಕಲ್ ತುಳಿಕು.
ಹಾಂ, ಅದಕ್ಕೆ ತಿನ್ನಕ್ಕೆ ಬೇಡ. ನೀರಲ್ಲಿ ಆಟ ಆಡೋಕ್ಕೆ ತಿನ್ನಕ್ಕೆ ಬೇಡ. ಆಫ್ ಮಾಡು. ಏನು ಹಾಲು ಕುಡಿಯಲ್ಲ, ಇದು ತಿನ್ನಲ್ಲ, ಹೆಂಗೆ ನೀನು ಸ್ಟ್ರಾಂಗ್ ಆಗೋದು ಹೆಂಗೆ? ಹಾಂ ಐಶೋ?
ಒಂಚೂರು ಮೊಸರು.
ಹಾಂ, ಮೊಸರು ತಿಂದರೆ ಸ್ಟ್ರಾಂಗ್ ಆಗ್ತೀಯಾ? ಎಷ್ಟು?
ಒಂದೇ.
ಒಂದೇ. ಇನ್ನು ಹಾಕಲ್ಲ, ಒಂದೇ ಸತಿ ಮೊಸರು ಹಾಕೋದು, ಆಯಿತಾ ಚಿನ್ನಿ? ಓಕೆನಾ?
ಓಕೆ.
ಇನ್ನು ಕೇಳಲ್ಲ ನಾನು.
ಕೇಳಲ್ಲ.
ಮಧ್ಯಾಹ್ನ ಊಟಕ್ಕೆ ಮಾತ್ರ ಮೊಸರು ಕೇಳ್ತೀನಿ ನೀನು.
ಊಟಕ್ಕೆ ಮಾತ್ರ.
ಹಾಂ.
ಮೊಸರು ಕುಡಿತೀನಿ.
ಹಾಂ.
ಅಲ್ಲೇ ಹಾಕ್ತೀನಿ.
ಅಲ್ಲೇ ಇರ್ತೀಯಾ? ಸರಿ ಸರಿ, ನಾನೇ ಊಟ ತಿಂಡಿ ತಿನ್ನಿಸ್ತೀನಿ ಇರು.
ನನ್ನ
ಮೊಸರು ಹಾಕ್ತೀನಿ.
ನಾನು ಕಚ್ಚನು.
ಹಾಂ.
ನಾನು ಕಚ್ಚನು.
ನಾ ಕಜ್ಜುನು. ಇವಳು ಭಾಷೆನ ಇವಳ ಒಂದು ಅರ್ಥ ಆಗಲ್ಲ. ಇವಾಗ ತಿಂಡಿ ತಿನ್ನಲ್ವಾ ನೀನು? ಹಾಂ, ಅಮ್ಮನ ಜೊತೆ ತಿಂತೀಯಾ?
ಬೇಡ.
ಮತ್ತೆ ಯಾರ ಜೊತೆ ತಿಂತೀಯಾ?
ಯಾರ್ ಜೊತೆ ತಿನ್ನಲ್ಲ.
ಏನಾದರೂ ಹೇಳ. ಬಾಯ್ ಏನಮ್ಮ.
ಬಾಯ್.
ಆಮೇಲೆ ಸಿಗ್ತೀನಿ.
ಆಮೇಲೆ ಸಿಗ್ತೀನಿ.
ಓಕೆ, ತಲೆಗಿಲೆ ಎಲ್ಲ ಬಾಚ್ಕೊಂಡು ಚಂದ ರೆಡಿ ಆದ್ಮೇಲೆ ಸಿಗ್ತೀನಿ ನೀನು.
ತಲೆ ಮಾಡ್ಕೊಂಡು ತಂದ ಸಿಗ್ತೀನಿ.
ಚಂದ ರೆಡಿಯಾಗಿ
ಇದಾಗಿ ಸಿಗ್ತೀನಿ.
ಸಿಗ್ತೀನಿ. ಹೂ.
ಹೂ.
ಮುದ್ದು ನಮ್ಮ ಮನೆದು. ಆದರೆ ಊಟ ತಿಂಡಿ ಒಂದು ಮಾಡಲ್ಲ, ಹಠ ಒಂದು ಮಾಡ್ತಾಳೆ ಅಷ್ಟೇ ನಮ್ಮ ಐಶುದು.
ಹಾಲಿಕಾಪ್ಯ.
ಹಾಲಿಗೆ ಹಾಕ್ದೆ ನಿನ್ನ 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 ಹಾಲಿನ ಪಾತ್ರೆ ಮುಡಿಸ್ದೆ. ಚಿಕ್ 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 ಚಿಕ್. ಹಾ? ಏನಾಗಿಲ್ಲ ಬಿಡ, ತಣ್ಣಗಿದೆ ಪಾತ್ರೆ, ಬಿಸಿ ಏನಿಲ್ಲ. ಡ್ರಾಮಾ ಡ್ರಾಮಾ ಮಾಡ್ತಾಳೆ. ಬಾಯ್ ಅನ್ಬಿಡು.
ಬಾಯ್ ಬಾಯ್. ಎಲ್ಲ ನೋಡಿ.
ಎಲ್ಲ ಹಾಂ.
ಎಲ್ಲ ನೋಡಿ ಮಲ್ಲಿಗೆ.
ಎಲ್ಲ ನೋಡಿ ಮಲಗಿದೆ. ಐಶು ಬೈರನ್ ಕಣ್ಣು ಕಿತ್ತು ಹಾಕ್ಬಿಟ್ಟಿದ್ದಾಳೆ.
ಇದೆ.
ಇಲ್ಲಿದೆ, ಇಲ್ಲಿಲ್ಲ ಪಾಪ. ಇದ್ಯಾರು ಹಾಳು ಮಾಡಿದ್ದು?
ನಾನು.
ಹಾಂ?
ನಾನು.
ನಾನೇ. ಪಾಪ ಅವನಿಗೆ ಕಣ್ಣಿಲ್ಲ ಅಲ್ಲ ಇವಾಗ, ಅದ್ರದ್ದು ಲುಕ್ಕೇ ಹಾಳಾಗೋಯ್ತು. ಎಷ್ಟು ಚೆನ್ನಾಗಿತ್ತು, ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಒಂಥರ ಹೆದರಿಕೆ ಆಗೋ ಥರ ಕಾಣಿಸ್ತಾ ಇದೆಲ್ಲ ಪಾಪ.
ಪ್ಲೇ ಟೈಮೆಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನದ ಅಡುಗೆ ಮಾಡೋಣ ಅಂತ ಬಂದೆ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಒಣ ಮೆಣಸು, ಬ್ಯಾಡಿಗೆ ಮೆಣಸು ಅಂತೀರಲ್ಲ ಅದು, ಒಂದು ನಾಲ್ಕೇ ನಾಲ್ಕು ಎಲೆ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ನೋಡ್ತಾ ಇರ್ಬೋದು, ದಂಟು ಸಮೇತ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಮಾಡೋದಲ್ವ, ಏನೂ ತೊಂದರೆ ಇಲ್ಲ. ಅದ್ರ ಜೊತೆಗೆ ನೀವು ಒಂದು ಸ್ವಲ್ಪ ಈರುಳ್ಳಿ, ಒಂದು ಅರ್ಧ ಗೆಡ್ಡೆ, ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಹಾಗೆ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಜಾಯಿಕಾಯಿ, ನಿಮ್ಗೆ ಏನೇನು ಮಸಾಲ ಇಷ್ಟನೋ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ನಾನು ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ನಿಮಗಿನ್ನೂ ತಿಳಿಸ್ಕೊಟ್ಟಿಲ್ವಲ್ಲ, ರೈಸ್ ಬಾತ್ನ ಮಾಡ್ತಾಯಿದ್ದೀನಿ. red colour ತರಕಾರಿ ರೈಸ್ ಬಾತ್ನ ಮಾಡ್ತಾಯಿದ್ದೀನಿ. ಒನ್ ಟೈಪ್ ಆಫ್ ಪಲಾವ್ ಅಂತಲೇ ಅನ್ಬೋದು, ಬಟ್ ಡಿಫ್ರೆಂಟ್ ಮಸಾಲಾನ ಬಳಸಿ ಮಾಡ್ತಾಯಿದ್ದೀನಿ. ಸೊ ಯಾವ ಥರ ಅಂತ ನಿಮಗೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಲ್ವ, ನಮ್ಮ ಐಶುಗೆ ಯಾವುದೆಲ್ಲ ತರಕಾರಿ ಇದೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬುಕ್ಕಿಟ್ಟು ಹೇಳ್ಕೊಡೋಕ್ಕಿಂತ ಈ ಥರ ಹೇಳ್ಕೊಟ್ರೇ ಬೇಗ ಅರ್ಥ ಮಾಡ್ಕೋತಾರೆ ಆ್ಯಂಡ್ ನೆನಪಲ್ಲಿ ಇಟ್ಕೊಳ್ತಾರೆ. ಇದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಡೈಲಿ ನಾನು ಏನೆಲ್ಲ ತರಕಾರಿ ಕಟ್ ಮಾಡ್ತೀನಿ ಅದೆಲ್ಲ ಐಶುಗೆ ಹೇಳ್ಕೊಡ್ತಾ ಇರ್ತೀನಿ. ಅದಿರಲಿ, ಇವಾಗ ರೆಸಿಪಿಗೆ ಬಂದರೆ ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಜಾಸ್ತಿ ತುಪ್ಪ, ಹಾಗೆ ಪಲಾವ್ ಎಲೆ, ಕಸ್ತೂರಿ ಮೇಥಿ, ಸೋಂಕಾಳನ್ನ ಹಾಕಿ ಇವಾಗ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ನ ಹಾಕಿ ಒಂದು 10 ಸೆಕೆಂಡ್ ಫ್ರೈ ಮಾಡಿದೆ. ಚಕ್ಕೆ ಲವಂಗ ಎಲ್ಲ ಒಗ್ಗರಣೆಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ, ಬಾಯಿ ಬಾಯಿಗಂತೂ ಸಿಗಲ್ಲ. ಇವಾಗ ನಿಮ್ಮ ಹತ್ರ ಯಾವುದೆಲ್ಲ ವೆಜಿಟೇಬಲ್ಸ್ ಇರುತ್ತೋ ಅದನ್ನೆಲ್ಲ ಹಾಕ್ಕೊಳ್ಳಿ. ಹಸಿ ಬಟಾಣಿ, ಒಣ ಬಟಾಣಿ ನೆನೆಸ್ಬಿಟ್ಟು ಹಾಕ್ಕೋಬೋದು, ಕಾಲಿಫ್ಲವರ್ ಹಾಕ್ಕೋಬೋದು, ಹೀಗೆ ಹಲವಾರು ತರಕಾರಿಗಳನ್ನೆಲ್ಲ ಹಾಕ್ಕೋಬೋದು. ಬೀಟ್ರೂಟೆಲ್ಲ ಮನೇಲಿ ಯಾವ್ದ್ಯಾವ್ದು ಇರುತ್ತೋ ಅದನ್ನು ಹಾಕ್ಕೊಳ್ಳೋದು ಮಾಡೋದು ಅಷ್ಟೇ. ಆಮೇಲೆ ಇವಾಗ ಮ್ಯಾಜಿಕಲ್ ಮಸಾಲ ಆ್ಯಂಡ್ ಎಂಥ ಕಲರ್ ಬಂದಿದೆ ನೋಡಿ. ನನಗೆ red colour pulao ಆಗಿರ್ಬೋದು, ರೈಸ್ ಬಾತ್ಗಳಾಗಿರ್ಬೋದು, ಅದೆಲ್ಲ ತುಂಬ ಇಷ್ಟ. ಹಾಗಾಗಿ ನಾನು ಸಾಮಾನ್ಯ red colour ಬಾತ್ಗಳು ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಹಸಿ ಮಸಾಲ ಆಗಿರೋದ್ರಿಂದ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಒಂಥರ ಅಡ್ವಾಸನೆ ಬರುತ್ತೆ. ಫ್ರೈ ಮಾಡಿ ಏನು ಹಾಕಿಲ್ವಲ್ಲ, ಹಾಗಾಗಿ ಇಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದ್ರ ಜೊತೆ ಸ್ವಲ್ಪ ಮೊಸರು ಕೂಡ ಹಾಕ್ಕೊಳ್ಳಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗಲೇ ಹಾಕ್ಕೊಬಿಡಿ. ಹಾಕ್ಕೊಂಡು ಇದು ಚೆನ್ನಾಗಿ ಎಣ್ಣೆ ಬಿಡಲಿ, ಅಲ್ಲಿ ತನಕ ಕ್ಲೋಸ್ ಮಾಡಿಟ್ಟು ಬೇಯಿಸ್ಕೊಳ್ಳೋಣ. ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಸಾಕಾಗತ್ತೆ. ಒಂದು 10 ಮಿನಿಟ್ಸ್ ಆದರೂ ಬೇಯಲಿ ಅದು ಚೆನ್ನಾಗಿ, ಆವಾಗ ಹಸಿ ವಾಸನೆ ಬರಲ್ಲ. 1.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಹಾಗಾಗಿ 3 ಗ್ಲಾಸು ನೀರನ್ನ ತೊಗೊಂಡಿದ್ದೀನಿ. ಮಸಾಲೆ ಇಷ್ಟು ಚೆನ್ನಾಗಿದೆ, ಎಷ್ಟು ಪರಿಮಳ ಇದೆ ಗೊತ್ತಾ, ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಆಲ್ಮೋಸ್ಟ್ ಮಿಕ್ಸಿ ಜಾರ್ನ ನೀರು ಇವಾಗಲೇ ತೊಳೆದ್ಬಿಟ್ಟಿದ್ದೀನಿ. ಒಂದು ಚೂರು ಮಸಾಲಾನ ವೇಸ್ಟ್ ಮಾಡಿಲ್ಲ ನಾನು. ಇವಾಗ ಈ ನೀರು ಕುದೀಲಿ. ಅಷ್ಟೊತ್ತಿಗೆ ನಮ್ಮ ಐಶು ಏನೋ ಡೀಪಾಗಿ ಆಟ ಆಡ್ತಾಯಿದ್ಲು. ಏರೋಪ್ಲೇನ್ಸ್ ಅಂದರೆ ತುಂಬ ಇಷ್ಟ ಅವಳಿಗೆ.
ಹಾಗಾಗಿ ಒಂದು 2-3 ಏರೋಪ್ಲೇನ್ ಇದೆ, ಅದ್ರ ಜೊತೆ ಆಟ ಆಡ್ತಾ ಕೂತಿದ್ಲು. ಸೊ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ನಾನು ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಮನೆ ಕೆಲಸ ಅಂದರೆ ಬರೀ ಸ್ವಲ್ಪ ರಾಗಿ ಅಂಬಲಿ ಮಾಡಿದ್ದೆ, ಅದು ಸೋಸ್ಕೊಳ್ಳೋದು ಆ್ಯಂಡ್ ಪಾತ್ರೆ ತೊಳೆಯೋಕ್ಕೆ, ಅವೆರಡೇ ಕೆಲಸ ಇದ್ದಿದ್ದು. ಮತ್ತೆಲ್ಲ ಮನೆ ಕೆಲಸನೂ ನಾನು 8 ಗಂಟೆ ಒಳಗೆ ಮುಗಿಸ್ಕೋತೀನಿ. ಯಾಕೆಂದರೆ ಮತ್ತೆ ಲೇಟ್ ಆಗ್ತಾ ಬಂದರೆ ಈ ಸೆಕೆಗೆ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರೋಲ್ಲ ಆ್ಯಂಡ್ ಬೆವ್ರಿ ಬೆವ್ರಿನೇ ಸಾಕಾಗತ್ತೆ, ಒಂಥರ ಸೆಕೆಗೆ ಸುಸ್ತಾದಂಗೆ ಆಗುತ್ತೆ. ಮಧ್ಯಾಹ್ನದ ಹೊತ್ತು 10 ಗಂಟೆ 11 ಗಂಟೆಗೆಲ್ಲ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ ಅಸಾಧ್ಯ ಆಗ್ತಾಯಿದೆ ಇವಾಗ. ಹಾಗಾಗಿ 8 ಗಂಟೆ ಒಳಗೆ ನನ್ನ ಬ್ರೇಕ್ಫಾಸ್ಟಿಂದ ಹಿಡಿದು ಮನೆ ಕೆಲಸ ಒಂದು ರೌಂಡ್ ಫುಲ್ ಆಗಿಬಿಡುತ್ತೆ. ಬರೀ ಲಂಚ್ ಪ್ರಿಪ್ರೇಷನ್ ಮಾತ್ರ 11 ಗಂಟೆಗೆ ಇಟ್ಕೋತೀನಿ ಅಷ್ಟೇ. ಇವಾಗ ಪಾತ್ರೆ ತೊಳೆಯೋದೊಂದು ಬಾಕಿ ಉಳಿದಿತ್ತು ಇವತ್ತು. ನಾನು ಬ್ರೇಕ್ಫಾಸ್ಟ್ ಏನು ಮಾಡಿದ್ನಲ್ಲ ಆ ಪಾತ್ರೆನೂ ಹಾಗೆ ಉಳಿದಿತ್ತು ಆ್ಯಂಡ್ ಇವಾಗ ಅಡುಗೆ ಮಾಡ್ತಿರೋ ಪಾತ್ರೆನೂ ಇತ್ತು. ಒಂದೇ ಸತಿ ತೊಳ್ಕೊಂಬಿಡ್ತೀನಿ. ಇವಾಗ ಒಂಥರ ಪರ್ವತ ಥರ ಆಗಿಬಿಟ್ಟಿದೆ, ಎಲ್ಲೂ ನೋಡಿದ್ರು ಪಾತ್ರೆ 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 ಥರ. ಬಟ್ ಇವಾಗ ವೆದರ್ ಚೆನ್ನಾಗಿದೆ ಆ್ಯಂಡ್ ಇಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರೋದ್ರಿಂದ ಪಾತ್ರೆ ತೊಳೆಯೋಕ್ಕಷ್ಟು ಏನು ಬೋರ್ ಅನಿಸಲ್ಲ. ಹಾಗಾಗಿ ಆರಾಮಾಗಿ ಪಾತ್ರೆ ತೊಳ್ಕೊಬೋದು. ದನ ಸೌಂಡ್ ಕೇಳ್ತಾ ಇರ್ಬೋದು, ಸೋ ಸಾರಿ, because ಯಾವಾಗ ವಾಯ್ಸ್ ಓವರ್ ಕೊಟ್ಟರು ಒಂದಲ್ಲ ಒಂದು ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಸಾರಿ ಕೇಳ್ತಾ ಇವಾಗ ನಮ್ಮ ಐಶು ಆಟನ ನೋಡ್ಕೊಬನ್ನಿ. ಈಗ ನೀರು ಸಿಕ್ಕಾಪಟ್ಟೆ ಚೆನ್ನಾಗಿ ಕುದೀತಾ ಇದೆಯಲ್ವ, ಹಾಗಾಗಿ ಅಕ್ಕಿನ ಹಾಕ್ಕೋತಿದ್ದೀನಿ. 1.5 ಲೋಟದಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಉದ್ರುದ್ರು ಬೇಕಂದರೆ ಮೂರೇನು ಹಾಕಬೇಕಾಗಿಲ್ಲ, 2.75 ಲೋಟ ನೀರು ಹಾಕಿದ್ರೆ ಸಾಕು. ನಾನು ತುಂಬ ಸಾಫ್ಟಾಗಿ ಬೇಯಿಸ್ಕೊತೀನಿ, ಹಾಗಾಗಿ 3 ಲೋಟ ನೀರನ್ನ ಹಾಕ್ಕೊಂಡು ಇವಾಗ ಅಕ್ಕಿ ಹಾಕಿದ ಮೇಲೂ ಒಂದು ಕುದಿ ಬಂದಮೇಲೆ 2 ವಿಷಲ್ ಬರ್ಸ್ಕೊಂಡ್ರೆ ಸೂಪರಾಗಿರುವಂತಹ ರೈಸ್ ಬಾತ್ ರೆಡಿ ಆಗುತ್ತೆ.
ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ರೆಸಿಪಿ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನನ್ನ ವ್ಲಾಗ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.